ನಮಸ್ಕಾರ ರೀ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೀರು ತುಂಬು ಹಬ್ಬದ ದಿವಸ ಧನ್ ತ್ರಯೋದಶಿ ಪೂಜೆ ಅಂತ ಅದನ್ನು ಪೂಜೆ ಮಾಡ್ತಾರೆ. ಈ ಧನಲಕ್ಷ್ಮಿ ಪೂಜೆ ಸಹಿತ ಸಂಜೆ ಮುಂದೆ ಗೋಧೂಳಿ ಅಂದರೆ ಆಕಳು ಬರೋ ಸಮಯದ ಒಳಗೆ ಇದನ್ನು ಪೂಜೆ ಮಾಡುವಂಥ ಪದ್ಧತಿ. ಯಾರ ಮನೆಯೊಳಗೆ ಈ ಧನಲಕ್ಷ್ಮಿ ಪೂಜೆ ಮಾಡೋ ಪದ್ಧತಿ ಮೊದಲಿಂದ ಹಿರಿಯರು ಮಾಡ್ಕೊಂಡು ಬಂದಿರ್ತಾರೆ, ಅವರು ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಯಾವುದೇ ಪೂಜೆ ಪುನಸ್ಕಾರದ ಬಗ್ಗೆ ಹೇಳೋದಂದ್ರೆ ನಮ್ಮ ನಮ್ಮ ಮನೆಯ ಪೂರ್ವಿಕರು ಅಂದ್ರೆ ಹಿರಿಯರು ಈ ಪೂಜೆಗಳನ್ನು ಮೊದಲಿಂದ ಅನುಚಾನವಾಗಿ ಮಾಡಿಕೊಂಡು ಬಂದು ಈ ಸಂಪ್ರದಾಯಗಳನ್ನು ನಾವು ನಮ್ಮ ನಮ್ಮ ಮನೆಯ ಸಂಪ್ರದಾಯಗಳನ್ನು ತಿಳಿದುಕೊಂಡು ಇದನ್ನು ಮುಂದುವರಿಸಿ ನಮ್ಮ ಮಕ್ಕಳು ಕೂಡ ತಿಳಿದುಕೊಳ್ಳಿ ಅಂತ ನಾವು ಮಾಡ್ತಿದ್ರೆ ಅವ್ರಿಗೂ ಗೊತ್ತಾಗ್ತದೆ. ಯಾಕಂದ್ರೆ ಇದೆಲ್ಲ ನಮ್ಮ ಹಿರಿಯರು ಪಾಲಿಸಿಕೊಂಡು ಬಂದಿರುವಂಥ ಸನಾತನ ಧರ್ಮ. ಈ ಪೂಜೆ ಪುನಸ್ಕಾರ ಯಾರ ಮನೆಯೊಳಗೆ ಯಾವ್ಯಾವ ಪೂಜೆ ಇರ್ತದೆ ಅವರು ಇದನ್ನು ಮಾಡಿಕೊಂಡು ಬರಬೇಕು. ಇದು ತಲೆ ತಲಾಂತರದಿಂದ ಮಾಡುವಂಥದ್ದು. ಬರೀ ನಾವು ನಮ್ಮ ಆಸ್ತಿ ಗೀಸ್ತಿ ಎಲ್ಲ ತಲೆ ತಲಾಂತರದಿಂದ ಬಂದಿದ್ದಂತೀವಲ್ಲ, ಈ ಪೂಜೆ ಪುನಸ್ಕಾರ ಸಹಿತ ತಲೆ ತಲಾಂತರದಿಂದ ಮಾಡ್ಕೊಂಡು ಬಂದಿರುವಂಥ ನಮಗೂ ಇದು ಒಂದು ಕೊಡುಗೆ ಇದ್ದಂಗೆ. ಈ ಧನಲಕ್ಷ್ಮಿ ಪೂಜೆ ಯಾವಾಗಲೂ ಸಂಜೆ ಮುಂದೆ ಮಾಡ್ತದೆ. ಆಗ ಈ ತ್ರಯೋದಶಿ ತಿಥಿ ಇರಬೇಕು. ಯಾವುದೇ ಪೂಜೆ ಮುಂಜಾನೆ ಮಾಡುವಂಥ ಪೂಜೆ ಇದ್ದರೆ ಮುಂಜಾನೆ ಆ ತಿಥಿ ಇರಬೇಕು. ಇದು ಸಂಜೆ ಮುಂದೆ ಮಾಡೋದದ, ಇದಕ್ಕೆ ಸಂಜೆ ಮುಂದೆ ತ್ರಯೋದಶಿ ತಿಥಿ ಶನಿವಾರ ದಿವಸ ಸಂಜೆನಾಗದ. ಇದ್ರ ಜೋಡಿ ನಾವು ನೀರು ತುಂಬೋ ಹಬ್ಬ ಪೂಜೆ ಇರ್ತದ, ಅದನ್ನು ಪೂಜೆ ಮಾಡೋದಿರ್ತದ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಎರಡು ಇದ್ರೂ ಬೇರೆ ಬೇರೆ ಸ್ಥಳದೊಳಗೆ ಮನೆ ಒಳಗೆ ಎಲ್ಲಿ ಮಾಡಬೇಕೋ ಆ ಮನೆ ಒಳಗೆ ಸ್ಥಳ ಸ್ವಚ್ಛ ಮಾಡಿ ಅಲ್ಲಿ ಸಾರಿಸೋದಿದ್ರೆ ಸಾರಿಸಿ, ಹಾಗೆ ನೀರು ಬಟ್ಟೆಯಿಂದ ಒರೆಸೋದಿದ್ರೆ ಒರೆಸಿ, ರಂಗೋಲಿ ಹಾಕಿ ದೀಪಗಳನ್ನೆಲ್ಲ ತಯಾರಿ ಮಾಡ್ಕೋಬೇಕು. ಈ ಮಹಾಲಕ್ಷ್ಮಿ ಪೂಜೆ ಯಾವಾಗಲೂ ಸಾಯಂಕಾಲ ಮಾಡೋದಿರ್ತದ ಗೋಧೂಳಿ ಸಮಯದಾಗ. ಆದ್ರೆ ಕೆಲವರು ಸಾಯಂಕಾಲ ಶುರು ಮಾಡಿ ಮಧ್ಯರಾತ್ರಿವರೆಗೂ ಮಾಡ್ತಾರೆ. ಇದು ಒಂದು ವಿಶೇಷ ಫಲ ಕೊಡ್ತದೆ. ಇದೇ ಥರ ಈಗ ನೋಡ್ರಿ, ಕೋಜಾಗರಿ ಲಕ್ಷ್ಮೀ ಪೂಜಾ ಅಂತ ಮಾಡ್ತೀವಿ, ಆಮೇಲೆ ಕುಬೇರ ಲಕ್ಷ್ಮೀ ಪೂಜಾ ಅಂತ ಮಾಡ್ತೀವಿ. ಈ ಮೂರು ಸಮಯದಾಗ ಮೂರು ಪೂಜೆಗಳನ್ನು ಸಂಜೆ ಮುಂದೆ ಮಾಡಬೇಕು. ಕೋಜಾಗರಿ ಅಂತೂ ಬೆಳಗಿನವರೆಗೂ ಜಾ ಜಾಗರಣೆ ಮಾಡ್ಕೊಂಡು ಇರ್ತಾರೆ. ಈ ಮೂರೂ ಪೂಜೆಗಳು ಮಾಡೋದ್ರಿಂದ ಮೂರು ಪೂಜೆಗಳಲ್ಲಿ ವಿಶೇಷ ಫಲ ಸಿಗ್ತದೆ. ನಮ್ಮ ನಮ್ಮ ಕಷ್ಟಗಳು ದೂರ ಆಗ್ತವೆ. ಈ ಲಕ್ಷ್ಮೀ ಪೂಜೆಯನ್ನು ಭಕ್ತಿ ಶ್ರದ್ಧೆ ಶುದ್ಧ ಮನಸ್ಸಿನಿಂದ ಮಾಡಿದ್ರೆ ಒಳ್ಳೆಯ ಫಲ ಸಿಕ್ಕೇ ಸಿಗ್ತದೆ. ಪೂಜಾಕ ಎಲ್ಲ ತಯಾರು ಮಾಡಿಟ್ಕೊಂಡು ಲಕ್ಷ್ಮೀ ಪಟ ಇಟ್ಟು ಮತ್ತು ಆ ಲಕ್ಷ್ಮೀ ಪಟದ ಮುಂದೆ ಎಡಗಡೆ ಅಂದರೆ ಒಂದು ಡೊಗ್ಗಲ್ ಕೃಷ್ಣ ಇಡ್ರಿ. ಲಕ್ಷ್ಮೀ ಇದ್ದಲ್ಲೇ ನಾರಾಯಣ, ನಾರಾಯಣ ಇದ್ದಲ್ಲೇ ಲಕ್ಷ್ಮೀ ಇರಬೇಕು. ಅದಕ್ಕೆ ನಾರಾಯಣ ಅಥವಾ ಡೊಗ್ಗಾಲ್ ಕೃಷ್ಣನ ಬಲಕ್ಕೆ ಲಕ್ಷ್ಮೀ ಬರೋ ಹಾಗೆ ಇಟ್ಟು ಎಡಕ ಬಲಕ ಎರಡು ದೀಪ ಹಚ್ಚಿ ಇಡ್ರಿ. ಚೆಂದಾಗಿ ರಂಗೋಲಿ ಹಾಕ್ರಿ. ಮತ್ತು ಗಣಪತಿಗೆ ಪೂಜೆ ಮಾಡಲಿಕ್ಕೆ ಒಂದು ಅಡಿಕೆ ಬೆಟ್ಟ ಇಟ್ಕೊಂಡು ಆ ಕಣ್ಣು ಮ್ಯಾಲೆ ಬರೋ ಹಂಗೆ ಅದನ್ನು ಒಂದು ತಟ್ಟೆ ಒಳಗೆ ಅಲ್ಲೇ ಮುಂದೆ ಇಟ್ಟು ಆ ಗಣಪತಿಗೂ ಪೂಜೆ ಮಾಡಬೇಕು. ಮೊದಲು ಯಾವುದೇ ಪೂಜೆ ಮಾಡ್ಬೇಕಾರೆ ನಮಗೆ ನಿರ್ವಿಘ್ನವಾಗಿ ಈ ಪೂಜೆ ನನಗೆ ಆಗು ಹಂಗೆ ಮಾಡಪ್ಪ ಅಂತ ಮೊದಲು ಗಣಪತಿಗೆ ಪೂಜೆ ಮಾಡಬೇಕು. ಗಣಪತಿಗೆ ಅಂತ ಇಪ್ಪತ್ತೊಂದು ಗೆಜ್ಜೆ ಇರುವಂಥ ಗೆಜ್ಜೆ ವಸ್ತ್ರ, ಎರಡು ಕುಬುಸ ಮತ್ತು ನೈವೇದ್ಯಕ್ಕೆ ಬೆಲ್ಲ ಕೊಬ್ಬರಿ ಅಥವಾ ಬೆಲ್ಲ ತುಪ್ಪ ಏನಾದರೂ ಇಟ್ಕೋಬೇಕು. ಒಂದು ತುಪ್ಪದ ದೀಪ ಮತ್ತು ಗಣಪತಿಗೆ ನೈವೇದ್ಯ ನೈವೇದ್ಯ ಮಾಡಲಿಕ್ಕೆ ಸ್ವಲ್ಪ ನೀರು ಬೇರೆ ಇಟ್ಕೊಂಡಿರಬೇಕು. ನೀರಿನಾಗ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿ ಮೊದಲು ಆ ಗಂಗೆ ಪೂಜೆ ಮಾಡಿಕೊಂಡು ಆ ಹೂವಿನಿಂದ ಗಣಪತಿಗೆ ನೀರಿನಿಂದ ಪ್ರೋಕ್ಷಣೆ ಮಾಡಿ ಅರಿಶಿಣ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರ ಹಚ್ಚಿ ಹಾಕಿ ಹೂವು ಹಾಕಿ ನಂತರ ನೈವೇದ್ಯ ಏನು ಇಟ್ಕೊಂಡಿರ್ತೀರಲ್ಲ ಅದನ್ನು ನೈವೇದ್ಯ ಮಾಡಿರಿ. ಆಮೇಲೆ ಒಂದು ತುಪ್ಪದ ದೀಪ ಬೆಳಗಿ ನನ್ನ ಪೂಜೆ ನಿರ್ವಿಘ್ನವಾಗಿ ಹಾಗೂ ಸಫಲವಾಗಿ ಆಗಲಿ ಅಂತ ಅವನಿಗೆ ಬೇಡಿಕೊಂಡು ಆಮೇಲೆ ಲಕ್ಷ್ಮೀ ಪೂಜೆ ಮಾಡಬೇಕು. ಯಾರ ಮನೆ ಒಳಗೆ ಕಳಶ ಇಡುವಂಥ ಪದ್ಧತಿ ಇದ್ದರೆ ಆ ಒಂದು ತಂಬಿಗೆಯಲ್ಲಿ ನೀರು ತುಂಬಿ ಅದರಲ್ಲಿ ಅರಿಶಿಣ ಕುಂಕುಮ ಹೂವು ಮತ್ತು ಒಂದು ಲಕ್ಷ್ಮೀ ಕಾಯಿನು ಅದರಲ್ಲಿ ಹಾಕಿ ಅದಕ್ಕೆ ಮಾವಿನ ಎಲೆ ಸುತ್ತಲೂ ಐದು ಮಾವಿನ ಎಲೆ ಇಟ್ಟು ಮಧ್ಯದಲ್ಲಿ ಒಂದು ತೆಂಗಿನಕಾಯಿಗೆ ಒಂದು ತೊಳೆದುಬಿಟ್ಟು ಕುಂಕುಮ ಹಚ್ಚಿ ಇಟ್ಟು ಮತ್ತು ಆ ತಂಬಿಗೆಗೆ ಅಲಂಕಾರ ಮಾಡಿರಿ. ಯಾವುದೇ ಒಂದು ಸರವನ್ನು ಹಾಕಿ ಅಲಂಕಾರ ಮಾಡಿ ಒಂದು ಮಣೆಯ ಮೇಲೆ ತಟ್ಟೆಯಲ್ಲಿ ಅಕ್ಕಿ ತುಂಬಿದ ತಟ್ಟೆ ಇಟ್ಟು ನಂತರ ಈ ಏನಿದು ಮಾಡಿರ್ತೀರಲ್ಲ ಕಳಶ ರೆಡಿ ಮಾಡಿದ್ದನ್ನು ಅದ್ರ ಮೇಲೆ ಇಟ್ಟು ಪೂಜೆ ಮಾಡಬೇಕು. ಯಾರ ಮನೆಗೆ ಕಳಶ ಇದ್ರೆ ಈ ರೀತಿ ಇಡಬೇಕು. ಅದ್ರ ಮುಂದೆ ಒಂದು ಗೋಪಾಲಕೃಷ್ಣ ಡೊಗ್ಗಾಲ್ ಕೃಷ್ಣನ ಇಡಬೇಕು. ಅದನ್ನು ಆ ಕಳಶ ಬಲಗಡೆ ಬರೋ ಹಂಗೆ ಡೊಗ್ಗಾಲ್ ಕೃಷ್ಣ ಸ್ವಲ್ಪ ಈ ಕಡೆಗೆ ಇಡಬೇಕು. ಆಮೇಲೆ ಲಕ್ಷ್ಮೀ ಸಹಿತ ನಾರಾಯಣಗ ನೀರಿನಿಂದ ಹೂವಿನಿಂದ ಪ್ರೋಕ್ಷಣೆ ಮಾಡಿ ಅರಿಶಿಣ ಕುಂಕುಮ ಗಂಧ ಹೂವು ಎಲ್ಲದರಿಂದ ಪೂಜೆ ಮಾಡಿರಿ. ಹೆಜ್ಜೆ ವಸ್ತ್ರ ಏರಿಸಿ ಹೂಮಾಲೆ ಹಾಕಬೇಕು. ಇದು ದೀಪಗಳ ಹಬ್ಬದಲ್ಲಿ ಮಾಡೋದ್ರಿಂದ ಎರಡೇ ದೀಪಗಳನ್ನು ಇಡಬೇಕು ಅಂತಲ್ಲ, ಎಷ್ಟಾದರೂ ದೀಪಗಳನ್ನು ಹಚ್ಚಿ ಇಡ್ರಿ. ಆ ಬೆಳಕಲ್ಲಿ ಆ ಪೂಜೆ ಮಾಡುವಂಥ ಒಂದು ಸಂಭ್ರಮ. ಈ ಮಹಾಲಕ್ಷ್ಮಿ ಕ್ಷೀರಸಾಗರದಲ್ಲಿ ಹುಟ್ಟಿರುವಂಥವಳು ಆದಷ್ಟು ಹಾಲಿನಿಂದ ಮಾಡಿದಂಥ ಶಾವಿಗೆ ಪಾಯಸ, ಖೀರು ಅಥವಾ ಹಾಲು ಸಕ್ಕರೆ, ಇವಾಗ ಪೇಡ ಅಂತ ಸಿಗ್ತದೆ, ಪೇಡನೂ ಬರೀ ಹಾಲಿನಿಂದ ಮಾಡಿರ್ತಾರೆ. ಇವುಗಳನ್ನು ನೈವೇದ್ಯ ಮಾಡಬೇಕು. ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ಆಮೇಲೆ ಆರತಿ ಮಾಡಿ.
ಇದು ಆರತಿ ಮಾಡೋಕ್ಕಿಂತಲೂ ಮುಂಚೆ ಯಾರಿಗೆ ಟೈಮು ಅಂದರೆ ಸಮಯ ಇರ್ತದೆ, ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಬೋದು, ಲಕ್ಷ್ಮಿ ಒಂದು ನಾಲ್ಕು ಹಾಡು ಹೇಳ್ಕೊಬೋದು. ಯಾರ್ಯಾರಿಗೆ ಹೆಂಗೆಂಗೆ ಸಮಯ ಇರ್ತದೆ ಅವ್ರವ್ರು ಮಾಡಿ. ಆಮೇಲೆ ಆರತಿ ಮಾಡಿ ಇಳಿಸಿ ಅಕ್ಷತೆ ಹಾಕಿ ಪ್ರದಕ್ಷಿಣೆ ನಮಸ್ಕಾರ ಹಾಕಿ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಯಾರಿಗೆ ಸಾಧ್ಯ ಇರ್ತದೆ ಅದನ್ನು ಮಧ್ಯರಾತ್ರಿವರೆಗೂ ಕೂಡ ಏನೋ ಲಕ್ಷ್ಮಿ ಧ್ಯಾನ ಮಾಡ್ತಾ ಲಕ್ಷ್ಮಿ ಹಾಡು ಹೇಳ್ತಾ ಕೂತ್ಕೊಂಡು ಅವಳಿಗೆ ಹೂವಿನಿಂದ ಅರ್ಚನೆ ಮಾಡಲಿಕ್ಕೂ ಸಾಧ್ಯ ಇದ್ದವರು ಮಾಡ್ಬೋದು. ಯಾವುದೇ ಪೂಜೆ ಮಾಡಬೇಕಾದ್ರೆ ನನಗೆ ಹಿಂಗೆ ಮಾಡಿದರೆ ಪೂಜೆ ಮಾಡ್ತೀನಿ, ಈ ಪೂಜೆ ಮಾಡಿದರೆ ನನಗೆ ಇದನ್ನು ಕೊಡು ಅಂತ ಆಕಿನ ಕೇಳೋಕ್ಕಿಂತಲೂ ನಾವು ಈ ಪೂಜೆಗಳನ್ನು ಭಕ್ತಿ ಶ್ರದ್ಧೆ ಶುದ್ಧ ಮನಸ್ಸಿನಿಂದ ಮಾಡಿದರೆ ಖಂಡಿತ ಆಕೆ ನಮ್ಗೆ ಫಲ ಕೊಟ್ಟೇ ಕೊಡ್ತಾಳೆ. ಆದ್ರೆ ಅದಕ್ಕೆ ನಮಗೆ ಟೈಮ್ ಬರಬೇಕು. ಪೂಜೆ ಮಾಡುವವರಿಗೆ ಒಳ್ಳೆಯ ಫಲ ಸಿಗಲಿ ಅಂತ ನಾನು ಹಾರೈಸ್ತೀನಿ. ಈ ಯಮದೀಪ ಹಚ್ಚಿಡುವ ವಿಧಾನ, ಇದಕ್ಕೆ ಹೊಸ ಪ್ರಣತಿ ತಗೋಬೇಕು. ಅಗಲವಾಗಿರುವಂಥ ಪ್ರಣತಿ, ಜಾಸ್ತಿ ಎಣ್ಣೆ ಹಾಕಿ ಹಚ್ಚಿಡುವಂಥದ್ದು. ನಾನು ಮನೆಗೆ ಸುಮ್ಮನೆ ಇದ್ದಿದ್ದನ್ನು ತೋರಿಸ್ತಾ ಇದ್ದೀನಿ, ಇನ್ನೂ ತರಲಿಕ್ಕಾಗಿಲ್ಲ. ಈ ಪ್ರಣತಿಗೆ ಬತ್ತಿ ಹಾಕಿ ಎಳ್ಳೆಣ್ಣೆ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಒಂದು ತಟ್ಟೆ ಒಳಗಿಟ್ಟು ಸುತ್ತಲೂ ಹೂವಿನಿಂದ ಅಲಂಕಾರ ಮಾಡಿ ಇದನ್ನು ಹಚ್ಚಿ ದಕ್ಷಿಣ ದಿಕ್ಕಿಗೆ ಈ ಬತ್ತಿ ಅಂದರೆ ದೀಪದ ಮುಖ ಆ ಕಡೆ ಬರುವಂಗೆ ಹಚ್ಚಿ ಇಡಬೇಕು. ಈ ದೀಪವನ್ನು ಹಚ್ಚಿ ಸಂಜೆ ಮುಂದೆ ಮನೆಯ ಹೊರಗಡೆ ತುಳಸಿಯ ಗಿಡದ ಹತ್ತಿರ ಇದನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಇಡಬೇಕು. ಆದರೆ ತುಳಸಿಗೆ ಬೇರೆ ಎರಡು ದೀಪಗಳನ್ನು ಹಚ್ಚಿ ಅವಳ ಕಡೆಗೆ ಮುಖ ಮಾಡಿ ಇಡಬೇಕು. ಈ ದೀಪ ಯಮದೀಪ ಬೆಳಗಿಸಿದ ನಂತರ ಅಂದರೆ ಹಚ್ಚಿದ ನಂತರ ಮನೆಯ ಕುಟುಂಬದ ಎಲ್ಲ ಸದಸ್ಯರದ್ದು ನಕ್ಷತ್ರ ರಾಶಿ ಹೇಳಿಕೊಂಡು ಆ ಕುಟುಂಬದ ಗೋತ್ರ ಹೇಳಿಕೊಂಡು ಇದನ್ನು ಹಚ್ಚಿ ಪ್ರಾರ್ಥನೆ ಮಾಡಿಕೊಳ್ಬೇಕು. ಇದನ್ನು ದೀಪಾವಳಿ ಮೊದಲನೇ ದಿವಸ ಅಂದರೆ ನೀರು ತುಂಬು ಹಬ್ಬದ ದಿವಸನೇ ಇದನ್ನು ಯಮದೀಪ ಅಂತ ಮಾತ್ರ ಇಡ್ತಾರೆ. ಇದನ್ನು ಗೋಶಾಲೆ ಇದ್ರೆ ಅಲ್ಲಿ ಇಡ್ಬೋದು, ನದಿ ತೀರದ ಹತ್ತಿರ ಇಡ್ಬೋದು. ಮನೆಯ ಎಲ್ಲ ಸದಸ್ಯರ ನಕ್ಷತ್ರ ರಾಶಿ ಹೇಳಿ ಈ ಒಂದು ಮಂತ್ರ ಹೇಳಬೇಕು. ಆಶ್ವಿನಸ್ಯ ಅಸಿತೆ ಪಕ್ಷೇ ತ್ರಯೋದಶ್ಯಾಂ ನಿಶಾಮುಖೇ ಯಮದೀಪಂ ಬಹಿರ್ದದ್ಯಾತ್ ಅಪಮೃತ್ಯುರ್ವಿನಶ್ಯತಿ ಅಂತ ಈ ಮಂತ್ರ ಹೇಳಬೇಕು. ಈ ದೀಪನ ಇಡೋದು ದೀಪಾವಳಿ ಮೊದಲನೇ ದಿವಸ, ನೀರು ತುಂಬ ಹಬ್ಬದ ದಿವಸ ಏನು ಬರ್ತದಲ್ಲ ಅವತ್ತಿನ ದಿವಸ ಮಾತ್ರ ಇದನ್ನು ಇಡಬೇಕು. ಭಾಳ ಎಣ್ಣೆ ಹಿಡಿಯುವಂಥದ್ದು ಒಂದು ಅಗಲಾದಂಥದ್ದು ಒಂದಿನ ಮಣ್ಣಿಂದು ಅಗಲವಾದಂಥ ಪ್ರಣತಿ ತಗೊಂಡು ಭಾಳಷ್ಟು ಎಣ್ಣೆ ಹಾಕಿ ಈ ದೀಪವನ್ನು ಹಚ್ಚಿ ಇಡಿ. ಮತ್ತು ಹಚ್ಚಿ ಅರಿಶಿನ ಕುಂಕುಮ ಹಚ್ಚಿ ಹೂವೇರಿಸಿ, ಹೂ ಏರಿಸ್ಬೇಕಾದ್ರೆ ಒಂದೆರಡು ಮ್ಯಾಲಿಟ್ಟರು ಸುತ್ತಲೂ ದೇವ ಅದು ದೀಪಕ್ಕೆ ಹೂವೇರಿಸ್ರಿ. ನರಕ ಯಾತನೆ ಕೊಡುವಂಥ ಕಷ್ಟಗಳನ್ನು ದೂರ ಮಾಡಲಿಕ್ಕೆ ಈ ಯಮದೀಪವನ್ನು ಹಚ್ಚುವಂಥ ಪದ್ಧತಿಯನ್ನು ರೂಢಿ ಮಾಡಿಕೊಂಡಿರುತ್ತಾರೆ. ಇದರಿಂದ ಲಾಭಗಳೂ ಇದೆ. ನಿತ್ಯ ಬರುವಂಥ ಸಂಕಷ್ಟಗಳು, ಅಪಮೃತ್ಯು, ರೋಗಗಳು ಎಲ್ಲ ದೂರ ಆಗ್ತಾವಂತ. ಪಿತೃದೇವತೆಗಳನ್ನು ಸಂತೃಪ್ತಿಪಡಿಸಿ ಅವರ ಆಶೀರ್ವಾದ ಆಗುವುದು. ಇದರಿಂದ ಪಿತೃದೋಷ ನಿವಾರಣೆ ಆಗ್ತದೆ. ಮನೆಯಲ್ಲಿ ಅಜ್ಞಾನ, ಅತೃಪ್ತಿ ಮತ್ತು ಬೇರೆ ಯಾವುದೇ ಬಾಧೆಗಳಿಂದ ವಿಮುಕ್ತಿ ಆಗ್ತದೆ. ಮುಖ್ಯವಾಗಿ ಸಾಲದ ಬಾಧೆಗಳಿಂದ ಕೂಡ ವಿಮುಕ್ತಿ ಆಗ್ತದಂತ ಇದೆ. ಈ ದಿನ ಸೂರ್ಯ ಅಸ್ತ ಆದಮೇಲೆ ಮನೆ ಮುಂದೆ ಒಂದು ಉದ್ದವಾದ ಬಿದಿರು ಕೋಲನ್ನು ಕಟ್ಟಿ ಅದರ ತುದಿಗೆ ಅಷ್ಟದಳ ಆಗಿರುವಂಥ ಆಕಾಶ ಬುಟ್ಟಿಯನ್ನು ಇಟ್ಟು ಅದರಲ್ಲಿ ಈಗ ಎಣ್ಣೆ ದೀಪ ಬಿಡೋವಂಥದ್ದಿಲ್ಲ, ಲೈಟನ್ನು ಬಿಟ್ಟು ಎತ್ತರಕ್ಕೆ ಏರಿಸುವಂಥ ಒಂದು ಸಂಪ್ರದಾಯ. ಎಲ್ಲರ ಮನೆ ಮುಂದೆ ಆಕಾಶ ಬುಟ್ಟಿ ನೋಡಲಿಕ್ಕೆ ಒಂದು ಕಣ್ಣಿಗೆ ಹಬ್ಬ. ಭಾಳ ಹಿಂದಿನಿಂದ ಈ ಸಂಪ್ರದಾಯ ನಡೆಸ್ಕೊಂಡು ಬಂದಾರ. ಇದನ್ನು ಕಾರ್ತಿಕ ಮಾಸ ಒಂದು ತಿಂಗಳವರೆಗೂ ಈ ಆಕಾಶ ಬುಟ್ಟಿಯನ್ನು ಕೆಲವು ಕಡೆ ಎಲ್ಲ ನಾವು ಹಾಕ್ತೀವಿ. ಎಲ್ಲರಿಗೂ ಈ ಧನಲಕ್ಷ್ಮಿ ಪೂಜೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಮತ್ತು ಈ ಯಮದೀಪದಾನ ಹಚ್ಚೋದ್ರಿಂದ ಎಲ್ಲರ ಕಷ್ಟಗಳು ನಿವಾರಣೆ ಆಗಲಿ ಅಂತ ಹೇಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.